ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶ್ರವಣ್ ಭೂಮಿ ಹತ್ರ ನಿನ್ನನ್ನು ನಾನು ಮಗಳ ಥರ ನೋಡ್ಕೊಂಡಿದ್ದೆ, ಆದರೆ ಇವಾಗ ನಿನ್ನ ಮುಖ ನೋಡಲಿಕ್ಕೂ ನನಗಿಷ್ಟ ಇಲ್ಲ. ಹಾಗೆ ಇನ್ಮೇಲೆ ನೀನು ನನಗೆ ಟೀ ಆಗಲಿ ಕಾಫಿ ಆಗಲಿ ಏನನ್ನು ಸಹಿತ ಮಾಡಿಕೊಡ್ಲಿಕ್ಕೆ ಹೋಗಬೇಡ, ನನಗದು ಇಷ್ಟ ಆಗುವುದಿಲ್ಲ, ನಾನು ಕೊಡುವುದಿಲ್ಲ. ಹಾಗೆ ನೀನು ಈ ಮನೆಗೆ ಬಂದ ಕಾರಣದಿಂದಾಗಿ ಅಜಿತ್ಗೆ ನಾನು ತಂದೆ ಥರ ಇದ್ದಿದ್ದೆ, ಆದರೆ ಆ ತಂದೆ ಪ್ರೀತಿನೂ ನಾನು ಇವಾಗ ಕಳ್ಕೊಂಡೆ. ಹಾಗೆ ನನ್ನ ಮಗಳು ಅಂಜನಾಗೂ ನಿನ್ನಿಂದ ತುಂಬಾ ಅನ್ಯಾಯ ಆಗಿದೆ, ಹಾಗಾಗಿ ನೀನು ಈ ಮನೆಗೆ ಒಂದು ರೀತಿ ಅನಿಷ್ಟವಾಗಿ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಇದರಿಂದ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಅಲ್ಲಿಂದ ಸೀದಾ ಅಜ್ಜಿಗೆ ಟೀ ಕೊಡಬೇಕು ಅಂತ ಬಂದಾಗ ಅಜ್ಜಿ ಸಹಿತ ಸಂಗೀತನ ಹತ್ರ ಭೂಮಿ ಅನಿಷ್ಟ, ಈ ಮನೆಗೆ ಕಾಲಿಟ್ಟ ಮೇಲೆ ಅಂಜನನ ಸಂತೋಷ ಖುಷಿ ಎಲ್ಲನೂ ಕೂಡ ಕಸ್ಕೊಂಡ್ಲು, ಈ ಮನೆ ನೆಮ್ಮದಿ ಪ್ರೀತಿ ಎಲ್ಲವೂ ಕೂಡ ಅವಳಿಂದ ಕಳೆದೋಯ್ತು ಅಂತ ಹೇಳಿದಾಗ ಭೂಮಿ ಅದನ್ನು ಕೇಳಿಸ್ಕೊಂಡು ತುಂಬಾನೇ ಬೇಜಾರು ಮಾಡ್ಕೊಳ್ತಾಳೆ. ಇವರಿಗೆ ನನ್ನಿಂದ ಸ್ವಲ್ಪ ಹೊತ್ತಾದರೂ ನೆಮ್ಮದಿ ಸಿಗಬೇಕು ಅಂತ ಹೇಳಿದ್ರೆ ನಾನು ಈ ಮನೆಯಲ್ಲಿ ಇರಬಾರ್ದು, ನಾನು ಹಗಲಿಗಾದರೂ ಈ ಮನೇನ ಬಿಟ್ಟು ದೂರ ಇರಬೇಕು, ಇದಕ್ಕಿರೋ ಒಂದೇ ಒಂದು ದಾರಿ ಅಂತ ಹೇಳಿದ್ರೆ ನಾನು ಮತ್ತೆ ಟೀ ಅಂಗಡಿಗೆ ಹೋಗುದು ಅಂತ ನಿರ್ಧಾರ ಮಾಡಿ ಅಜಿತ್ ಹತ್ರ, ಸಾಹೇಬ್ರೆ ನಾನು ಇವತ್ತಿನಿಂದಲೇ ಅಂಗಡಿಗೆ ಹೋಗಬೇಕು, ಟೀ ಅಂಗಡಿಗೆ ಹೋಗಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ನೀನು ಮತ್ತೆ ಟೀ ಅಂಗಡಿಗೆ ಹೋಗಬೇಕು, ಮತ್ತೆ ಹಣದ ಅವಶ್ಯಕತೆ ಏನಾದರೂ ಬಂತ, ಏನೇ ಎಷ್ಟೇ ಹಣ ಬೇಕಿದ್ರೂ ನಾನು ಕೊಡ್ತೀನಿ, ನೀನು ಟೀ ಅಂಗಡಿಗೆ ಹೋಗುವ ಅವಶ್ಯಕತೆ ಇಲ್ಲ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರ್ ಎಷ್ಟು ಟೈಮ್ ಅಂತ ನನಗೆ ಹಣ ಕೊಡ್ತೀರಾ ಸಾಹೇಬ್ರೆ, ಈ ಕಾಂಟ್ರಾಕ್ಟ್ ಮದುವೆ ಟೈಮ್ ಮುಗಿಯೋ ತನಕ ಅಷ್ಟೇ ಅಲ್ವಾ, ಆಮೇಲೆ ನಮ್ಮ ಕತೆ ಏನು, ನಾನು ಲಕ್ಷ್ಮಿ ಅಕ್ಕನ ಹಾಗೆ ಅಮ್ಮನ್ನ ನಾನೇ ನೋಡ್ಕೊಳ್ಬೇಕು, ಹಾಗಾಗಿ ಇವಾಗಲೇ ಸ್ವಲ್ಪ ಹಣನ ಕೂಡಿಟ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗೋದು ಅಲ್ವಾ, ನಮ್ಮಂಥ ಬಡವರಿಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಬಂದರೆ ಹಾಗೆ ಏನಾದರೂ ಕಷ್ಟ ಬಂದಾಗ ನಮಗೆ ಒಂದೇ ಸಲ ಅಷ್ಟು ಹಣ ಬೇಕಂದರೆ ಹಾಕಲಿಕ್ಕೆ ನಮ್ಮ ಹತ್ರ ಇರೋದಿಲ್ಲ ಅಲ್ವಾ ಸಾಹೇಬ್ರೆ, ಹಾಗಾಗಿ ಹೀಗೆ ಹನಿಯನ್ನಿ ಸೇರಿಸಿದ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗೋದು, ಹಾಗಾಗಿ ನಾನು ಅಂಗಡಿಗೆ ಮತ್ತೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ನೀನೇನು ಯೋಚನೆ ಮಾಡಬೇಡ, ಕಾಂಟ್ರಾಕ್ಟ್ ಮದುವೆ ಅಗ್ರಿಮೆಂಟಲ್ಲಿ ನಾನು ಈ ರೀತಿ ಕಂಡೀಷನನ್ನೆಲ್ಲ ಏನೂ ಹಾಕಿಲ್ಲ, ನೀನು ಹೋಗ್ಬೋದು, ಈ ಮನೆಯವ್ರ ಜೊತೆ ನಾನು ಮಾತಾಡ್ತೀನಿ, ಆದರೆ ಅದರಿಂದ ನಮ್ಮ ಮದುವೆ ವಿಷಯ ಮಾತ್ರ ಹೊರಗಡೆ ಬರಬಾರ್ದು ಕಾಂಟ್ರಾಕ್ಟ್ ಅಂತ ಹೇಳಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಜೀವ ಇರುವ ನನ್ನ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಈ ಕಾಂಟ್ರಾಕ್ಟ್ ಮದುವೆ ವಿಷಯ ಎಲ್ಲೂ ಕೂಡ ಹೊರಗಡೆ ಬರದೇ ಇರುವಾಗೆ ನೋಡ್ಕೊಳ್ತೀನಿ, ಯಾರಿಗೂ ಅನುಮಾನ ಬರದೇ ಇರುವಾಗೆ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದಾಗ ಅಜಿತ್ ಆಯ್ತು ಸರಿ ನಾನು ಮಾತಾಡ್ತೀನಿ ಮನೆಯವ್ರ ಹತ್ರ ಅಂತ ಹೇಳಿ ಕೆಳಗಡೆ ಕರ್ಕೊಂಡು ಬರ್ತಾರೆ. ಆವಾಗ ಅಜಿತ್ ಹೇಳಿದಾಗ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ಅಜ್ಜಿ ಅಂತೂ ನಮ್ಮ ಮನೆ ಮರ್ಯಾದೆ ಹಾಳಾಗುತ್ತೆ, ಹಾಗಾಗಿ ಇಲ್ಲಿಂದ ಈ ಮನೆಯಿಂದ ಯಾರೂ ಕೂಡ ಕೆಲಸಕ್ಕೆ ಹೋಗಬಾರ್ದು ಅಂತ ಹೇಳಿದಾಗ ಅಜಿತ್ ಅದಕ್ಕೆ ವಿರುದ್ಧವಾಗಿ ನನ್ನ ಭೂಮಿ ಕೆಲಸಕ್ಕೆ ಹೋಗೇ ಹೋಗ್ತಾಳೆ ಅಂತ ಹೇಳಿ ಭೂಮಿನ ಕರ್ಕೊಂಡು ಹೋಗುವಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ ನಾನು ಈ ಮನೆಯವರ ಮಾತನ್ನ ಮೀರಿ ಹೊರಗಡೆ ಬರುವುದಿಲ್ಲ, ಅದರಲ್ಲೂ ಅಜ್ಜಿ ಬೇಡ ಅಂತ ಹೇಳಿದ ಮೇಲೆ ನಾನು ಬರುವುದಿಲ್ಲ ಅಂತ ಹೇಳಿ ಅಳ್ತಾ ರೂಮ್ ಒಳಗಡೆ ಹೋಗ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಅಮ್ಮ ನೋಡಿದ್ಯಾ, ನಿನ್ನ ಮಾತಿಗೆ ಅವಳು ಅಷ್ಟೊಂದು ಬೆಲೆ ಕೊಟ್ಟರು ಸಹಿತ ನಿನಗೆ ಅವಳ ಮನಸ್ಸು ಅರ್ಥನೇ ಆಗ್ತಾ ಇಲ್ವಲ್ಲ, ನಿನ್ನ ಮನಸ್ಸು ನನಗೆ ಅರ್ಥ ಆಗುತ್ತೆ ಅಮ್ಮ, ನಾನು ನಿನ್ನ ಮಗಳು, ನಿನ್ನ ಒಳ ಮನಸ್ಸಿನಲ್ಲಿ ಭೂಮಿ ಬಗ್ಗೆ ನಿನಗೆ ಒಳ್ಳೆ ಅಭಿಪ್ರಾಯನೇ ಇದೆ, ಆದರೆ ಒಂದು ಕಡೆ ಭೂಮಿಯಿಂದನೇ ನಿನ್ನ ಮೊಮ್ಮಗಳು ಅಂಜನ ನೆಮ್ಮದಿ ಹಾಳಾಯ್ತು ಅಂತ ಹೇಳಿ ನೀನು ಈ ರೀತಿ ನಡ್ಕೊಳ್ತಿದ್ಯಾ ಅಷ್ಟೇ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಒಂದು ಹೆಣ್ಣಾಗಿ ಯೋಚನೆ ಮಾಡಮ್ಮ, ಆವಾಗ ನಿನಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ, ನೀನು ಅದರ ಬಗ್ಗೆ ಏನು ನನಗೆ ಉಪದೇಶ ಕೊಡಲಿಕ್ಕೆ ಬರಬೇಡ. ಯಾವ ಸರಿ ಯಾವ ತಪ್ಪು ಅಂತ ಹೇಳಿ ನನಗೆ ಅರ್ಥ ಆಗುತ್ತೆ. ನನಗೆ ನನ್ನ ಮೊಮ್ಮಗಳು ಅಂಜನನೇ ಮುಖ್ಯ, ಅವಳು ನೆಮ್ಮದಿಯಾಗಿರಬೇಕು ಅಷ್ಟೇ. ಅದನ್ನು ಬಿಟ್ಟು ನೀನು ಈ ರೀತಿ ನನಗೆ ಉಪದೇಶ ಕೊಡುವುದನ್ನು ಬದಲಾಗಿ ಮೊನ್ನೆ ಕೊಟ್ಟ ಫೋಟೋದಲ್ಲಿ ಯಾವ ಹುಡುಗ ಇಷ್ಟ ಆಯಿತು ಅಂತ ಹೇಳಿ ಅಂಜನನ್ನ ಹೋಗಿ ಕೇಳು, ಅವಳನ್ನು ಒಪ್ಪಿಸುವಂತ ಸಂಗೀತನ ಹತ್ರ ಹೇಳ್ತಾರೆ. ನಂತರ ಸಂಗೀತ, ಆಯ್ತಮ್ಮ ನಾನು ಕೇಳ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಭೂಮಿ ಮತ್ತೆ ಅಜಿತ್ ರೂಮ್ನಲ್ಲಿರ್ಬೇಕಾದ್ರೆ ಅಂಜನಾ ಅಲ್ಲಿಗೆ ಎಣ್ಣೆ ಹಾಕೊಂಡು ಬಂದು, ಅಜಿತ್ ನಿನಗೆ ನನ್ನಲ್ಲಿ ಏನು ಕೊರತೆ ಕಂಡೆ, ಯಾಕೆ ನೀನು ನನ್ನನ್ನು ಮದುವೆ ಆಗಿಲ್ಲ? ಅಲ್ಲ, ನನ್ನನ್ನು ಬಿಟ್ಟು ಈ ಟೀ ಮಾರುವಳನ್ನ ಮದುವೆ ಆಗಿದೆಯಲ್ಲ, ಅದು ನನಗೆ ಬೇಜಾರು. ನನ್ನನ್ನು ಮದುವೆ ಆಗದೇ ಇದ್ರೂ ಪರವಾಗಿಲ್ಲ ಇದ್ದಿತ್ತು, ಆದರೆ ನನಗಿಂತ ಇನ್ನೂ ಚೆನ್ನಾಗಿರೋ ಹುಡುಗಿನ ಮದುವೆ ಆಗಿದ್ರೆ ನನಗೆ ಇಷ್ಟು ಹರ್ಟ್ ಆಗ್ತಾ ಇರಲಿಲ್ಲ. ಆದರೆ ನೀನು ಇವಳನ್ನ ಮದುವೆಯಾಗಿ ನನಗೆ ನೀನು ಹರ್ಟ್ ಮಾಡಿದ್ದೀಯಾ, ಅದೇ ನನಗೆ ಬೇಜಾರಾಗ್ತಾ ಇರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋಡಿದ್ಯಾ ನಿಂದು ಸ್ವಾಭಿಮಾನ ಏನು, ನಿನ್ನ ಡಿಗ್ನಿಟಿ ಏನು ಅಂತ ಹೇಳಿ ಇವಾಗ ನೀ ಮಾಡ್ತಿರುವ ಅವತಾರದಲ್ಲೇ ಅರ್ಥ ಆಗ್ತಾ ಇದೆ. ಹಾಗಾಗಿ ನಿನ್ನನ್ನು ನೀನು ಭೂಮಿಗೆ ಹೋಲಿಕೆ ಮಾಡಬೇಡ, ಅವಳ ಲೆವೆಲ್ಗೆ ನೀನು ಯಾವತ್ತೂ ರೀಚ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಅಂಜನನಿಗೆ ಇನ್ನೂ ಕೂಡ ಕೋಪ ಬಂದು ಅಲ್ಲಿಂದ ಓಡಿ ಹೋಗ್ತಾಳೆ. ನಂತರ ಭೂಮಿ ಹೇಳ್ತಾಳೆ, ಸರ್ ಅಂಜನಾ ಮೇಡಮ್ ಎದುರಿಗೆ ನನ್ನನ್ನು ಹೊಗಳಿದ್ದಕ್ಕೆ ತುಂಬ thanks ಅಂತ ಹೇಳಿ ಮಲ್ಕೊಳ್ತಾಳೆ. ಆವಾಗ ತುಂಬ ಚಳಿಯಿಂದ ಭೂಮಿ ಒದ್ದಾಡ್ತಾ ಇರೋದನ್ನು ನೋಡಿ ಅಜಿತ್ ಭೂಮಿಗೆ ಬೆಡ್ಶೀಟನ್ನು ಹಾಕಿ ಹೇಳ್ತಾನೆ, ಭೂಮಿ ನಿನ್ನ ಸ್ವಾಭಿಮಾನ, ನಿನ್ನ ನಿಷ್ಕಲ್ಮಶವಾದ ಪ್ರೀತಿ ಯಾರಿಗೂ ಕೂಡ ಅರ್ಥನೇ ಆಗ್ತಿಲ್ವಲ್ಲ ಇಲ್ಲಿ. ಯಾಕೆ ಯಾರು ಕೂಡ ನಿನ್ನ ಮಾತನ್ನು ಕೇಳ್ತಾ ಇಲ್ಲ, ನಿನ್ನ ಮನಸ್ಸನ್ನು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ನನ್ನಿಂದ ನಿನಗೆ ತುಂಬಾ ಬೇಜಾರಾಗ್ತಿದೆ, ಅನ್ಯಾಯ ಆಗ್ತಿದೆ, ದಯವಿಟ್ಟು ನನ್ನ ಕ್ಷಮಿಸು ಭೂಮಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅಜಿತ್ ಮಲ್ಕೊಳ್ತಾನೆ. ಇಲ್ಲಿಗೆ ಇವತ್ತಿನ ಭಾಗ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.